ಲಾಟ್ರಿ ಅಂದರೆ ಲಾಟ್ರಿನೇ, ಅದು ಬಂದರೆ ಬರುತ್ತೆ, ಬರಲಿಲ್ಲ ಅಂದರೆ ಇರಲ್ಲ.
ಬೀದಿ ಬೀದಿಯಲ್ಲಿ ನಮ್ಮೂರಲ್ಲಿ ಯಾವ ರೀತಿಯಾಗಿ ನಾವು ಮಾರ್ಕೆಟ್ ಅಲ್ಲಿ ತರಕಾರಿಗಳನ್ನ ಮಾರ್ತಿರ್ತೀವೋ ಅವರು ಈ ರೀತಿಯಾಗಿ ಇಲ್ಲಿ ಲಾಟರಿ ಟಿಕೆಟ್ ನ ಮಾರ್ತಾ ಇರ್ತಾರೆ.
ಎಲ್ಲಾ ತರ ಬಿಚ್ಚಿ ಹೇಳ್ಬಿಡ್ತೀನಿ.
ಒಂದು ಟಿಕೆಟಿಗೆ two fifty M R P ಬರ್ತದೆ, ಟೆನ್ ಕರೋಡ್ ರೂಪಾಯಿ.
ಓ, ಏಳ್ನೂರ ಐದು ರೂಪಾಯಿ. ಅದೇನಾದ್ರೂ ಈ ನಂಬರ್ ಬಂತು ಅಂತ ಆದ್ರೆ ಹತ್ತು ಕೋಟಿ ರೂಪಾಯಿ ಇರುತ್ತೆ.
ಒಂದು ರೂಪಾಯಿಯನ್ನ ಹಾಕಿ ಐವತ್ತು ಸಾವಿರ ಬಹುಮಾನವನ್ನ ಪಡ್ಕೊಂಡ್ರು ಲಾಟ್ರಿಯಿಂದ.
ಜನ್ಮ ಜನ್ಮದ ಋಣಾನುಬಂಧ.
ಇದು ಲೇಟೆಸ್ಟ್ ಫ್ಯಾಷನ್ ಪ್ಯಾಂಟ್. ನಮ್ಮೂರಲ್ಲಿ ಇದನ್ನ ನಿಮ್ಮ ಅಪ್ಪನ ಪ್ಯಾಂಟ್ ಹಾಕೊಂಡ್ ಬಂದೆ ಅಂತಾರ. ನಮಸ್ಕಾರ ರೀ ಮಸ್ತ್ ಮಂದಿಗೆ, ಹೆಂಗದ್ರಿ ಎಲ್ಲರೂ? ನಾನಂತರ ಮಸ್ತ್ ಆಗಿದ್ದೀನಿ. ಸೊ ನಾನಿವತ್ತು ಕೇರಳ ರಾಜ್ಯದ ರಾಜಧಾನಿಯಾದಂತ ತಿರುವನಂತಪುರಂ ಬಂದಿನಿ. ಸೊ ನಿಮಗ್ ಕರ್ಕೊಂಡ್ ಬಂದಿನಿ, ಬರ್ರಿ.
ಎಲ್ಲ ಅಂದ್ರೆ ಅಲ್ಲಿ ಲಾಟ್ರಿ ಟಿಕೆಟ್ಸ್ ಮಾರ್ತಾ ಇರ್ತಾರೆ. ಇದಂತೂ ಇಲ್ಲಿ ಕಾಮನ್ ಆಗ್ಬಿಟ್ಟಿದೆ.
ನಮ್ಮ ಕರ್ನಾಟಕದಲ್ಲಿರೋ ಬಹುತೇಕ ಜನರಿಗೆ ಲಾಟ್ರಿ ಬಗ್ಗೆ ಗೊತ್ತೇ ಇರುತ್ತೆ. ಆದ್ರೆ ನಾನ್ ಮಾತಾಡ್ತಿರೋದು ಕೇರಳದ ರಾಜ್ಯದಲ್ಲಿ ಇರುವಂತ ಲೀಗಲ್ ಲಾಟ್ರಿ ಬಗ್ಗೆ. ಕೇರಳದ ಮಾದರಿಯ ಲಾಟ್ರಿ ಟಿಕೆಟ್ ವ್ಯವಸ್ಥೆಯನ್ನ ಮಹಾರಾಷ್ಟ್ರ, ಪಂಜಾಬ್, ಸಿಕ್ಕಿಂ ಇನ್ನು ಅನೇಕ ರಾಜ್ಯಗಳು ಅದನ್ನ ಅನುಸರಿಸಿದ್ವು. ಕೆಲವೊಂದಿಷ್ಟು ರಾಜ್ಯಗಳು ಅದನ್ನ ವಿರೋಧ ಮಾಡಿದ್ವು ಅಥವಾ ತಮ್ಮ ರಾಜ್ಯಕ್ಕೆ ಅನುವಾದ ಮಾಡ್ಕೊಳ್ಳಿಲ್ಲ. ಅದರಲ್ಲಿ ನನ್ನ ಕರ್ನಾಟಕ ಕೂಡ ಒಂದು.
ಜನಗಳು ತಗೋತಾರೆ, ಅಂಗಡಿಯವ್ರು ಮಾರ್ತಾರೆ. ಇವತ್ತು ನಾನು ನಿಮಗೆ ಈ ದಂಧೆನ ತೋರಿಸ್ತೀನಿ ನೋಡಿ. ಎಲ್ಲ ಲಾಟ್ರಿ ಅಂಗಡಿಗಳು ಎಲ್ಲ ಎಲ್ಲ ಇವೆ. ಮತ್ತು ಕೇರಳದಲ್ಲಿ ಯಾವುದೇ ಒಂದು ಚಿಕ್ಕ ಪುಟ್ಟ ಅಂಗಡಿ ನೋಡಿದ್ರು ನಾನು ಯಾವುದೋ ಪಾನ್ ಮಸಾಲ ಅಂಗಡಿ ಇರಬೇಕು ಅಂದ್ಕೊಂಡೆ. ನಾನು ಎಲ್ಲೆಲ್ಲಿ ರೋಡ್ ಸೈಡಲ್ಲಿ ಚಿಕ್ಕ ಚಿಕ್ಕ ಅಂಗಡಿ ನೋಡ್ತೀನಲ್ಲ, ಅದು ಯಾವುದು ಪಾನ್ ಮಸಾಲ ಅಂಗಡಿ ಅಲ್ಲ, ಎಲ್ಲ ಈ ಥರ ಲಾಟ್ರಿ ಟಿಕೆಟ್ ಅಂಗಡಿನೇ ಇರುತ್ತೆ.
ನೀವು ಕನ್ನಡದವ್ರು ಅಂತ ಕೇಳ್ತಾ ಇದ್ದೀನಿ, ಲಾಟ್ರಿ ಹೆಂಗ್ ವರ್ಕ್ ಆಗುತ್ತೆ?
ಹಾ ಸರಿ. ಮುಂಚೆ ಇದು ಇದಕ್ಕೆ ನಲ್ವತ್ತು ರೂಪಾಯಿ ಇತ್ತು, ಈಗ ಫಿಫ್ಟಿ ರುಪೀಸ್ ಒಂದು ಟಿಕೆಟಿಗೆ.
ಹಾ okay
ಒಂದು ಸೆಟ್ ಅಲ್ಲಿ ಒಂದು ಹೊಸ ಸೆಟ್ ಕೇಳಿ ಹೇಳ್ತೀನಿ ನಿಮಗೆ. Two seven double three ಹೌದಲ್ಲ?
okay two seven double three. ಹಾ ಹಾ
ಇದೆಲ್ಲ ಒಂದೇ ನಂಬರು, ಹತ್ತು ಹನ್ನೊಂದು ಹನ್ನೆರಡು ಪೀಸ್ ಸಿಗುತ್ತೆ ನಿಮಗೆ ಒಂದೇ ನಂಬರಲ್ಲಿ.
ಓಕೆ.
ನಾಲ್ಕು ಲಾಸ್ಟಿಗೆ ನಾಲ್ಕು ನಂಬರ್ ನೀವು ಪ್ರೈಸಲ್ಲಿ ನೋಡಬೇಕು.
ಹಾ
ನೋಡಿ ಇಲ್ಲಿ ನೋಡಿ, ಫೈವ್ ತೌಸಂಡ್ ಮತ್ತೆ ಟೂ ತೌಸಂಡ್, ತೌಸಂಡ್, ಸ್ವಲ್ಪ ನೀಚೆ ನೋಡಿದರೆ ಐನೂರು ಮತ್ತೆ ഇരുನೂರು, ಹಂಡ್ರೆಡ್.
ಹಾ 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 ಐದುನೂರು. ಹಾ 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 ಹಾ
ಹೌದಲ್ಲ? ಈ ನಾಲ್ಕು ನಂಬರ್ ಲಾಸ್ಟ್ಗೆ ಇಲ್ಲಿ ಬಂದ್ಬಿಟ್ರೆ ನಾಳೆ ಇವತ್ತು ಇವತ್ತಲ್ಲ ನಾಳೆ ನಾಳೆದು ಟಿಕೆಟ್ ಇದು.
ಹಾ ಹಾ ಇದು ನಾಳೆ ಟಿಕೆಟ್.
ಹೌದಲ್ಲ? ಇದು ಪ್ರೈಸ್ ಬಂದ್ರೆ ಟೂ ಸೆವೆನ್ ಡಬಲ್ ತ್ರೀ. ಇಲ್ಲಿ ಬಂದ್ಬಿಟ್ರೆ ನಿಮಗೆ ಟೂ ಒಂದು ಟಿಕೆಟಿಗೆ ಐದು ಸಾವಿರ ಸಿಗ್ತದೆ.
ಓ, ಇದು ಇವತ್ತಿಂದ ಇದು?
ಆ, ಇವತ್ತು ಇವತ್ತಲ್ಲಿ ಇನ್ನೊಂದಿದೆ, ಇದು ನಾಳೆದು ಟಿಕೆಟ್.
ಅಲ್ಲಲ್ಲ, ನಾ ಇದು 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 ಈ ಚಾರ್ಟ್ ಲಿಸ್ಟ್ ನಿನ್ನೆ ಅದು.
ಹಾ, ಇದು ಎಸ್ಟರ್ಡೇ ಇದು. ಹಾ ಹೌದು,
ಓಕೆ ಓಕೆ. ಹಾ, ಅಂದ್ರೆ ಅದರ ಚಾರ್ಟ್ ಲಿಸ್ಟ್ ಬರುತ್ತೆ. ಆ ಚಾರ್ಟ್ ಲಿಸ್ಟ್ ಅಲ್ಲಿ ಇದ್ರಲ್ಲಿ ಇರುವಂತ ನಾಲ್ಕು ನಂಬರ್ ಬರಬೇಕು.
ಹಾ ಹೌದು, ಹಾ ಬಾ ಬಂದ್ಬಿಟ್ರೆ ಹಾ, ಹೌದು ಹೌದು.
ಎಲ್ಲಿ ಬಂದಿರುತ್ತೆ ಅಷ್ಟು ಪ್ರೈಸ್ ಕೊಡ್ತಾರೆ.
ನೀವು ಒಂದೇ ನಂಬರ್ ಇಲ್ಲಿ ಹನ್ನೆರಡು ನಂಬರ್ ಸಿಗ್ತದೆ.
ಓ
ಟ್ವೆಲ್ ಟ್ವೆಲ್ ಪೀಸ್ ಬರ್ತದೆ ಇಲ್ಲಿ.
ಓಕೆ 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 ಹಾ.
ಹೌದಲ್ಲ? ಒಂದ್ ಒಂದ್ ನಂಬರ್ಗೆ two seven double three result ಅಲ್ಲಿ ಇಲ್ಲಿ ಬಂದ್ಬಿಟ್ರೆ ಟೂ ಸೆವೆನ್ ಡಬಲ್ ತ್ರೀ ಬಂದ್ರೆ ನಿಮಗೆ ಒಂದು ಪೀಸಿಗೆ ಫೈವ್ ತೌಸಂಡ್ ರುಪೀಸ್ ಸಿಗ್ತದೆ.
ಹ್ಮ್ ಹಾ ಓಕೆ.
ಓಕೆ, ಟ್ವೆಲ್ ಪೀಸ್ ಅಂದ್ರೆ ಸಿಕ್ಸ್ಟಿ ತೌಸಂಡ್.
ಹಾ ಹಾ ಹಾ
ನೀ ಸ್ವಲ್ಪ ಕೆಳಗಡೆ ಇಲ್ಲೇ ಬಂದ್ಬಿಟ್ರೆ ಹಂಡ್ರೆಡ್ ಅಂದ್ರೆ ನಿಮ್ಗೆ ಒಂದು ಒಂದು ಪೀಸಿಗೆ ಹಂಡ್ರೆಡ್ ರುಪೀಸ್ ಸಿಗ್ತದೆ.
ಹಾ
ಓಕೆ, ಟ್ವೆಲ್ ಪೀಸ್ ಅಂದ್ರೆ ಹಾ ಹೌದು ಹೌದು.
ಹಾ ಹನ್ನೆರಡು ಪೀಸ್ ಇದ್ರೆ ಹನ್ನೆರಡು ನೂರು ರೂಪಾಯಿ ಸಿಗುತ್ತೆ.
ಬಂಪರ್ ಅಂದ್ರೆ ಇದೇ ತರ ದೊಡ್ಡ ನಂಬರ್ ಟೂ ಫಿಫ್ಟಿ.
ಹಾ ಹಾ ಇದು ಇದು ಬಂಪರಾ?
ಹಾ, ಒಂದು ಟಿಕೆಟಿಗೆ two fifty M R P ಬರ್ತದೆ.
ಓಕೆ, ಒಂದು ಟಿಕೆಟಿಗೆ ಎರಡ್ನೂರ ಐದು ರೂಪಾಯಿ.
ಹೌದು, ಇದಕ್ಕೆ ಹತ್ತು ಟೆನ್ ಕರೋಡ್ ರೂಪಾಯಿ ಫಸ್ಟ್ ಪ್ರೈಸ್.
ಹಾ ಹಾ ಓ, ಎರಡ್ನೂರ ಐದು ರೂಪಾಯಿ. ಅದೇನಾದ್ರೂ ಈ ನಂಬರ್ ಬಂತು ಅಂತ ಆದ್ರೆ ಹತ್ತು ಕೋಟಿ ರೂಪಾಯಿ ಇರುತ್ತೆ ಫಸ್ಟ್ ಪ್ರೈಸ್.
ಹಾ, ಹತ್ತು ಕೋಟಿ ಸಿಗ್ತದೆ First prize.
ವಾ ಯಾ
ಸ್ವಲ್ಪ ಸೆಕೆಂಡ್ ಪ್ರೈಸ್ ಅಂದ್ರೆ ಟೆನ್ ಲ್ಯಾಕ್, ಥರ್ಡ್ ಪ್ರೈಸ್ ಅಂದ್ರೆ ಫೈವ್ ಲ್ಯಾಕ್, ತ್ರೀ ಲ್ಯಾಕ್.
ಹಾ ಹಾ
ಮತ್ತೆ ಚಿಕ್ಕದ ಪ್ರೈಸ್ ಕೂಡ ಸಿಗ್ತದೆ, ಫೈವ್ ತೌಸಂಡ್, ತೌಸಂಡ್, five hundred.
ಹಾ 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 ಇದು ಯಾವ್ಯಾವಾಗ ವರ್ಗ?
ಇದು twenty third, twenty three
ಹಾ every every month.
every month ಇಲ್ಲ.
ಹಾ, ಹಬ್ಬ ಹುಣ್ಣಿಮೆ ತರದ.
ಹಾ, ಅದೇ ಫೆಸ್ಟಿವಲ್ಗೆ Onam, Christmas, new year, ಅದೇ ತರ ಫೆಸ್ಟಿವಲ್ಗೆ ಅದೇ ತರ ಬಂಪರ್ ಸರ್ಕಾರ ಸಪ್ಲೈ ಮಾಡ್ತಾರೆ.
ಹಾ okay okay. ಹಾ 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 Okay okay okay.
Fifty ಇಲ್ಲ ಅಂದ್ರೆ ತ್ರೀ ಹಂಡ್ರೆಡ್, ಅದೇ ತರ ಚೇಂಜ್ ಆಗ್ತದೆ ಪ್ರೈಸ್ ಅಲ್ಲಿ, ಎಂ ಆರ್ ಪಿ ಅಲ್ಲಿ ಚೇಂಜ್ ಬರ್ತದೆ.
ಹಾ ಹಾ ಹಾ
ಬಟ್ ನಮ್ದು ಟೈಮ್ ಒಳ್ಳೆ ಆದ್ರೆ ಒಂದ್ ಟಿಕೆಟ್ ತಗೊಳ್ಳಿ ನೀವು.
ಹಾ
ನಿಮ್ಮ ಟೈಮ್ ಯಾವ ತರ ಅಂದ್ರೆ ಸ್ವಲ್ಪ ಚೆಕ್ ಮಾಡಿ.
ನೀವು ಪ್ರಾಪರ್ ಇಲ್ಲಿಯವರಾ?
ಹಾ, ನಾನು ಇಲ್ಲೇವರು. ನಾನು ಮುಂಚೆ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದ್ದು, ಅದಕ್ಕೋಸ್ಕರ ಸ್ವಲ್ಪ ಕನ್ನಡ ಅಷ್ಟೊಂದು ಚೆನ್ನಾಗಿ ಮಾತಾಡ್ಲಿಕ್ಕೆ ಬರಲ್ಲ, ಆದ್ರೂ ಕೂಡ ನಾನು ಟ್ರೈ ಮಾಡ್ತೇನೆ.
ಹಾ ಅಲ್ಲ, ಮಾತಾಡ್ತೀರಾ ಸಾಕು. ಅಲ್ಲ, ಎಷ್ಟು ಎಷ್ಟು ವರ್ಷ ಎಷ್ಟು ವರ್ಷ ಇದ್ದೀರಿ?
ನಾನೊಂದು ಮೂರಕ್ಕೆ ನಾಲ್ಕು ವರ್ಷ ಮುಂಚೆ ಆ, ಅಲ್ಲೇ ಕೆಲಸ ಮಾಡಿದ್ರು ನಾನು.
ಅಲ್ಲ, ಅಯ್ಯ, ಎಷ್ಟು ವರ್ಷ ಇದ್ದೀರಿ?
ಡೆಂಟಲ್ ಟೆಕ್ನಿಷಿಯನ್ ನಾನು. ಅಲ್ಲಿ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದ್ರು, ಮತ್ತೆ ಬೆಳ್ಳಾರಿ, ಆ, ಬ್ಯಾಂಗ್ಳೂರು, ಬೆಳ್ಳಾರಿ, ಮೈಸೂರಲ್ಲಿ ಕೆಲಸ ಮಾಡಿದ್ರು.
ಓ ಹೌದಾ? ಹಾ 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 ಹಾ
ಅಲ್ಲಿ ನಮ್ದು ಸ- ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇದೆ, ಮಲಯಾಳಿಯವರು ಇದೆ, ಕನ್ನಡವರು ಇದೆ.
ಹಾ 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 ವಾ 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 ವಾ.
ಆದ್ರೆ ಕನ್ನಡ ಅಂದ್ರೆ ನನಗೆ ತುಂಬಾ ಇಷ್ಟ.
ಹಾ
ಫಿಲಿಮ್ಸ್ ಎಲ್ಲ ನಾನು ಅಲ್ಲೇ ನೋಡಿದ್ದು. ಆ, ದುನಿಯಾ ವಿಜಯ್ ಇದೆಯಲ್ಲ ಅವರದು, ಮತ್ತೆ ಸಿಕ್ಕಾಪಟ್ಟೆ ಈ ಆ, ದರ್ಶನ, ಸುದೀಪ್ ಅವರು, ಕಿಚ್ಚ ಸುದೀಪ್ ಅಲ್ಲ.
ಹಾ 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 ದರ್ಶನ, ಸುದೀಪ. ಹಾ ಹಾ ಓಕೆ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಸ್ನೇಹಿತರೆ, ನೀವೇನ್ ನೋಡ್ತಾ ಇದ್ರಲ್ಲ, ಅಲ್ಲೊಬ್ರು ಅಂಕಲ್ ಕೈಯಲ್ಲಿ ಹಾಳೆ ನಡ್ಕೊಂಡು ಹೋಗ್ತಾ ಇದ್ರೆ ನೀವೇನ್ ಅನ್ಕೊಂಡಿದ್ರೆ ಅದು ಹಾಳೆ ಅಂತ. ಸೊ ಅದು ಹಾಳೆ ಅಲ್ಲ, ಅವ್ರ ಕೈಯಲ್ಲಿರೋದು ಲಾಟ್ರಿ ಟಿಕೆಟ್. ನಿಮ್ಗೆ ಗೊತ್ತಿರ್ಬೋದು ಲಾಟ್ರಿ ಟಿಕೆಟ್ ಬಗ್ಗೆ. ಸೊ ಅದು ಕೆಲವೊಂದಿಷ್ಟು ಸ್ಟೇಟ್ಗಳಲ್ಲಿ ಬ್ಯಾನ್ ಆಗಿದೆ, ಆದ್ರೆ ಕೇರಳ ರಾಜ್ಯದಲ್ಲಿ ಮಾತ್ರ ಅದು ಲೀಗಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲೇನ್ ಕಾಣ್ತಾ ಇದೆಯಲ್ಲ, ಅವ್ರ ಅಂಕಲ್ ಒಂದು ಅಂಗಡಿ ಇಟ್ಕೊಂಡು ನಿಂತಿದ್ರಲ್ಲ, ಅದು ಲಾಟ್ರಿ ಟಿಕೆಟ್. ಈ ರೀತಿಯಾಗಿ ಇಲ್ಲಿ ಬೀದಿ ಬೀದಿಯಲ್ಲಿ ನಮ್ಮೂರಲ್ಲಿ ಯಾವ ರೀತಿಯಾಗಿ ನಾವು ಮಾರ್ಕೆಟ್ ಅಲ್ಲಿ ತರಕಾರಿಗಳನ್ನ ಮಾರ್ತಿರ್ತೀವೋ ಈ ರೀತಿಯಾಗಿ ಇಲ್ಲಿ ಲಾಟ್ರಿ ಟಿಕೆಟ್ ನ ಮಾರ್ತಾ ಇರ್ತಾರೆ. ಇನ್ ಡೆಪ್ತ್ ಆಗಿ ಹೇಳ್ಬೇಕಂದ್ರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇಲ್ಲಿ ಬ್ಲಾಕ್ ಅಂಡ್ ವೈಟ್ ಪೇಪರ್ ಅಲ್ಲಿ ಲಾಟ್ರಿಯನ್ನ ಮಾರ್ತಾ ಇದ್ರು. ಸೊ ಮುಂದೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ I A S ಅಧಿಕಾರಿಯಾದಂತ ಪುಂಜಕ್ಕರಿ ದೇವರಾಜ್ ಅವರು ಲೀಗಲ್ ಆಗಿ ಮಾಡ್ತಾರೆ.
ಈ ಕೇರಳ ರಾಜ್ಯದಲ್ಲಿ ಲಾಟರಿಯನ್ನ ಲೀಗಲ್ ಆಗಿ ಮಾಡಿರೋ ಉದ್ದೇಶ ಏನಂದ್ರ, ಇಲ್ಲಿರುವ ನಿರುದ್ಯೋಗನ ಹೋಗಲಾಡಿಸಿ ಉದ್ಯೋಗನ ಸೃಷ್ಟಿ ಮಾಡೋದು ಮತ್ತು ಸರ್ಕಾರಕ್ಕೆ ಅದರಿಂದ ಆದಾಯ ಬರುತ್ತೆ ಅನ್ನೋ ಒಂದು ಅನುಕೂಲಕ್ಕೋಸ್ಕರ ಇಲ್ಲಿ ಲಾಟರಿಯನ್ನ ಲೀಗಲ್ ಆಗಿ ಮಾಡಿದ್ರು. ಅಷ್ಟೇ ಅಲ್ಲ, ಮೊದಲನೇ ಬಾರಿಗೆ ಒಂದು ರೂಪಾಯಿಯನ್ನ ಹಾಕಿ ಐವತ್ತು ಸಾವಿರ ಬಹುಮಾನವನ್ನ ಪಡ್ಕೊಂಡ್ರು ಲಾಟರಿಯಿಂದ. ಸೊ ಹಂಗಾಗಿ ಇಲ್ಲಿರುವಂತ ಬಹುತೇಕ ಜನರು ಲಾಟರಿಯನ್ನು ನಂಬಿಕೊಂಡೇ ಜೀವನ ನಡೆಸ್ತಿದ್ದಾರೆ. ಆದ್ರೆ ಇದು ನಮ್ಮ ಕರ್ನಾಟಕದಲ್ಲಿ ಕಾನೂನು ಬಾಹಿರ ಅಪರಾಧ. ಲಾಟರಿ ಟಿಕೆಟ್ ಅನ್ನ ಈ ರಾಜ್ಯ ಲೀಗಲ್ ಮಾಡಿದ್ರು ಕೂಡ
ಲಾಟ್ರಿ ಅಂದ್ರೆ ಲಾಟ್ರಿನೇ, ಅದು ಬಂದ್ರೆ ಬರುತ್ತೆ, ಬರಲಿಲ್ಲ ಅಂದ್ರೆ ಇರಲ್ಲ. ಯಾವುದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಶೇರ್ ಮಾರ್ಕೆಟ್ ಥರ.
ಇದನ್ನ ಆಡೋದು ತುಂಬಾ ಅಪಾಯ. ನಾನಂತೂ ಆಡಬೇಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಸೊ ನೀವು ಕೂಡ ಆಡಬೇಡಿ. ಆ ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ವಾಸ ಮಾಡೋದಕ್ಕೆ ಪ್ರಮುಖವಾಗಿ ಹತ್ತರಿಂದ ಹದಿನೈದು ಮಹಾನಗರ ಪಾಲಿಕೆಗಳು ಸಿಗ್ತವು. ಅದರಲ್ಲಿ ತಿರುವನಂತಪುರಂ ಕೂಡ ಒಂದು. ಸೊ ನೋಡಿ ಯಾವ ರೀತಿಯಾಗಿ ಇದೆ ಅಂತಂದ. ಇಲ್ಲಿರುವಂತ ಬಸ್ ಫೆಸಿಲಿಟೀಸ್ ಆಗಿರ್ಬೋದು, ವಾಸ ಮಾಡೋದಕ್ಕೆ ಮನೆ ಆಗಿರ್ಬೋದು, ಎಲ್ಲಾ ಫೆಸಿಲಿಟೀಸ್ ಕೂಡ ಸಿಗುತ್ತೆ ಇಲ್ಲಿ. ಲಾಟ್ರಿ ಟಿಕೆಟ್ ಲೀಗಲ್ ಆಗಿ ಇರ್ಬೋದು, ಆದ್ರೆ ಇಲ್ಲಿ ಗುಟ್ಕಾ, ವಿಮಲ್ ಇವೆಲ್ಲ ನೋಡ್ತೀವಲ್ಲ, ಸೊ ಇವನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ. ನಮ್ಮ ಕರ್ನಾಟಕ ತರ ಇಲ್ಲಿ ಬಸ್ಗಳು ಫ್ರೀ ಇಲ್ಲ, ಆದ್ರೂನು ಇಲ್ಲಿ ಬರೀ ಹೆಣ್ಮಕ್ಳ ಕಾಣ್ತಾ ಇದ್ದಾರೆ. ಯಾಕಂದ್ರೆ ಕೇರಳ ರಾಜ್ಯದಲ್ಲಿ ಪುರುಷರ ಸಾಕ್ಷರತೆಗಿಂತ ಮಹಿಳೆಯರ ಸಾಕ್ಷರತೆ ಜಾಸ್ತಿ ಇರೋ ಕಾರಣದಿಂದಾಗಿ ಇಲ್ಲಿ ಹೆಚ್ಚಾಗಿ ಮಹಿಳೆಯರನ್ನ ನಾವು ನೋಡ್ಬೋದು. ಸ್ನೇಹಿತರೆ, ಈ ಕೇರಳ ರಾಜ್ಯದಲ್ಲಿ ಲಾಟ್ರಿ ಟಿಕೆಟ್ ಲೀಗಲ್ ಆಗಿ ಇರ್ಬೋದು, ಆದ್ರೆ ಇಲ್ಲಿ ಗುಟ್ಕಾ, ವಿಮಲ್, ತಂಬಾಕು ಮತ್ತು ಆರ್ ಇದೆಲ್ಲ ಬ್ಯಾನ್ ಮಾಡಿದ್ದಾರೆ. ಆದ್ರೆ ನಮ್ ಕರ್ನಾಟಕದಲ್ಲಿ ಲಾಟ್ರಿನ ಬ್ಯಾನ್ ಮಾಡಿದ್ದಾರೆ. ಆದ್ರೆ ಮುಕ್ತವಾಗಿ ನಾವು ವಿಮಲ್, ತಂಬಾಕನ ತಿನ್ಬೋದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಮುಂಜಾನೆ ಊಟ ಇಲ್ಲ ಅಂದ್ರೆ ನಡಿತೈತಿ. ತಂಬಾಕ, ವಿಮಲ, ಒಂದೊಂದು ಆರ್ ಎಂ ಡಿ ಇವ್ ಇವ್ ಮೂರೊಳಗ ಒಂದ್ ಬೇಕೇ ಬೇಕು. ಇಲ್ಲಂದ್ರ ಇವ್ರದ್ ಮುಂಜಾನೆ ಯಾವ ಕೆಲಸನೂ ನಡೆಯಂಗಿಲ್ಲ.
ಪಡಿಬೇಕು ಲೇಡೀಸ್ ಮೆಚ್ಗೆ, ಪ್ರಭುದೇವ ಜಾಕ್ಸಂಗು ಹೆಚ್ಚಿಗೆ.
ನೀವೇನ್ ನೋಡ್ತಾ ಇದ್ರಲ್ಲ, ಇದು ಕೇರಳದ ಲೇಟೆಸ್ಟ್ ಫ್ಯಾಷನ್ ಪ್ಯಾಂಟ್. ನಮ್ಮೂರಲ್ಲಿ ಇದನ್ನ ನಿಮ್ಮ ಅಪ್ಪನ ಪ್ಯಾಂಟ್ ಹಾಕೊಂಡ್ ಬಂದೆ ಅಂತಾರ. ಇವ್ರಿಗೆ ಇದು ಲೇಟೆಸ್ಟ್ ಫ್ಯಾಷನ್ ಅಂತ.
ಫಾರಿನಲ್ಲಿ ಹುಟ್ಬೇಕಾಗಿತ್ತು ನಾವು, ಖಾತಾನೇ ಬೇರೆ ಇತ್ತು.
ಏನಂತ ಕೇಳಬೇಕು ಅಂತ ಗೊತ್ತಿಲ್ಲ, ಹೇಗೆ ಕೇಳಬೇಕು ಅಂತ ಗೊತ್ತಿಲ್ಲ.